Gas ಬೆಲೆ ತುಂಬಾ ಜಾಸ್ತಿ ಆಗಿದೆ. ಎರಡ್ ಸಾವಿರದ ಹದ್ನಾಲ್ಕಲ್ಲಿ ನಾನೂರು ರೂಪಾಯಿ ಆಗಿತ್ತು, ಈಗ ಸಾವಿರದ ನೂರ ಐದು. ನನಗೆ ನನ್ ಮನೆ ತೂಗ್ಸಕ್ ಆಗ್ತಾ ಇಲ್ಲ. ನೀವೇ ಹೇಳಿ ಎಂತ ಮಾಡೋದು ಅಂತ.
ತೊಂಬತ್ ಪರ್ಸೆಂಟ್ ಭರವಸೆನ ಈಡೇರಿಲ್ಲ. ಹೇಳಿ ಹೇಳಿ ಏನಾಯ್ತು?
ಪೆಟ್ರೋಲ್ ಬೆಲೆ ನೂರ ಒಂದ್ ರೂಪಾಯಿ ಆಗಿದೆ. ಗಾಡಿ ತಳ್ಕೊಂಡು ಹೋಗೋದೇ ಉತ್ತಮ ಅನ್ಸುತ್ತೆ.
ನೀರು ಸರಬರಾಜು ಬರೀ ಬಾಯಲ್ಲಿ ಮಾತ್ರ.
ಸಾಲ ಮನ್ನಾ ಮಾಡ್ತೀವಿ, ಎಂ ಎಸ್ ಪಿ ಅಂತ ಹೇಳಿದ್ರಿ, ನನ್ನ ಆದಾಯ ಎರಡು ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರಿ, ಕೊಟ್ಟಿದ್ ಮಾತು ಏನಾಯ್ತು ಹೇಳ್ರಿ?
ಇವರು ನಮ್ಮ ರಾಜ್ಯದ ಧ್ವಜಕ್ಕೆ ಎದುರಾಗಿ ನಿಲ್ತಾರೆ. ನಮ್ಮನ್ನ ತಲೆ ಎತ್ತಿ ನಿಲ್ಲಂಗ್ ಮಾಡೋರು ಯಾರು?
ನಿಮ್ಮನ್ನ ಯಾರು ಕ್ಷಮಿಸ್ತಾರೆ? ರಸ್ತೆ ಹಳ್ಳಗಳಿಂದ ಒಂದು ವರ್ಷದಲ್ಲಿ ಮೂವತ್ತಕ್ಕೂ ಹೆಚ್ಚು ಸಾವುಗಳಾಗಿವೆ. ಈ ಫಾರ್ಟಿ ಪರ್ಸೆಂಟ್ ಸರ್ಕಾರದಿಂದ ಏನೂ ಬದಲಾವಣೆ ಆಗಲ್ಲ.
ಇನ್ನು ಈ ನಲವತ್ತು ಪರ್ಸೆಂಟ್ ಸರ್ಕಾರ ನಿಮಗ್ ಬೇಕಾ?
ಬೇಡ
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 ಬೇಡ.
ಬೇಡ, ಬೇಡವೇ ಬೇಡ.
ಈ ಜನವಿರೋಧಿ ಸರ್ಕಾರವನ್ನು ಹೊರಹಾಕಿ ಬದಲಾವಣೆಯ ಸಮಯ ಬಂದಿದೆ. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ.